ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೂಡ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ರಾಣಾನ ಇಷ್ಟು ಕೆರಳಿಸಿದ್ಯಾ ಅಂದಮೇಲೆ ಅವನು ಖಂಡಿತ ಎಲ್ಲ ಅಪರಾಧಗಳಿಗೂ ಕೂಡ ಅವನು ಅವನ ಮಗಳೇ ಕಾರಣ, ಮಾತ್ರ ಬಿಡಬಾರ್ದು ಅಂತ ಹೇಳಿ ಭೂಮಿ ಅವಳು ಪಾಪ ಏನು ತಿಂದಿರಲ್ಲ, ಅಜಿತ್ ತಿನ್ನಿಸ್ತಾನೆ. ತಿನ್ಸಿದ್ಮೇಲೆ ಸತ್ಯಣ್ಣ ನಿಂತಿರ್ತಾರೆ. ಸತ್ಯಣ್ಣ ನಿಂತಿದ್ರೆ, ಹೇಳು ಭೂಮಿ, ಸ್ವಲ್ಪ ನಿನ್ ಗಂಡನಿಗೆ ನನ್ನ ಮೇಲೆ ಗುರಾಯಿಸ್ತಾ ಇದ್ದಾನೆ, ನಿನ್ನನ್ನ ಒಂಟಿಯಾಗಿ ಬಿಟ್ಟೋದೆ ಅಂತ ಹೇಳಿ. ಭೂಮಿ ಹೇಳ್ತಾಳೆ, ಯಾಕ್ರಿ ಸತ್ಯಣ್ಣನ ಮೇಲೆ ಅಷ್ಟು ಸಿಟ್ಟು, ಪಾಪ ಏನ್ ಮಾಡಿದೆ ಸತ್ಯಣ್ಣ? ಅದಕ್ಕೆ ಅಜಿತ್ ಅಂತಾನೆ, ಏನ್ ಮಾಡಿದ್ರ ಸಾಲ್ದ ಮಾಡಿದ್ದು? ಅದಕ್ಕೆ ಭೂಮಿ ಹೇಳ್ತಾಳೆ, ಇರ್ಲಿ ಬಿಡಿ ಪಾಪ, ಅಯ್ಯೋ ಪಾಪ ಹೋಗ್ಲಿ ಬಿಡಿ, ಏನ್ ಮಾಡಕ್ಕಾಗತ್ತೆ. ಹಾಗಂತಿದ್ದಾಗೇನೆ ಸತ್ಯಣ್ಣ, ಏನಾದ್ರೂ ಇದೆಯಾ ಹೇಳಿ, ನಿಜ ಹೇಳಿ ಆಮೇಲೆ. ಅದಕ್ಕೆ ಕೇಳ್ತಾಳೆ ಭೂಮಿನೂ ಕೂಡ, ಏನು ಲವ್ವ ಸತ್ಯಣ್ಣ, ನಿಮ್ಮ ಗರ್ಲ್ ಫ್ರೆಂಡು ಫೋನ್ ರಿಸೀವ್ ಮಾಡ್ತಾ ಇರೋಂಥ ಕೋಪನ ನಿಮ್ಗೆ, ಬೇಸರ ಮಾಡ್ಕೋಬೇಡಿ, ನೀವು ಲವ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಡಿ, ಹಂಗಿದ್ರೆ ಅವ್ರು ಫೋನ್ ರಿಸೀವ್ ಮಾಡ್ತಾರೆ, ಅದಕ್ಕೆ ಅವ್ರು ಎಲ್ಲೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ಅಜಿತ್ ಹೇಳ್ತಾನೆ, ಏನು ಏನಾದ್ರೂ ಇಬ್ರುನು ಅಂದಾಗ, ಏನಿಲ್ಲಪ್ಪ ನೀನೊಳ್ಳೆ ಎಂಥದ್ದು ಇಲ್ಲ ಕಣೋ ಅಜಿತ, ನೀವಿಬ್ರು ಮಾಡಿದ್ರಲ್ಲ ಲವ್ ಮಾಡಿದ್ರಲ್ಲ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾವಿಬ್ರು ಗಂಡ ಹೆಂಡತಿ ಸತ್ಯಣ್ಣ, ನಿಮ್ಮಿಬ್ರು ಕತೆ ನಾನು ಕೇಳಿದ್ದು. ಇಲ್ಲಿ ಮನೆಯಲ್ಲಿ ಎಲ್ಲ ಏನು ಖುಷಿ ಖುಷಿಯಾಗಿರ್ತಾರೆ. ಭೂಮಿ ಒಂದ್ ಕಡೆ ಆಸ್ಪತ್ರೆಯಲ್ಲಿ ಇದ್ದಾಳೆ ಎನ್ನುವಂಥದ್ದು ಖುಷಿಯಾಗುವುದು ಅಪ್ಪು ಮತ್ತೆ ಅಶ್ವಿನಿ ದೇವಿಯಾನಿಗೆ. ಶ್ರವಣ್ ಅವರು ರಕ್ತ ಕೊಟ್ಟು ಬಂದು ಕೂತಿರೋದನ್ನ ನೋಡಿ ಎಲ್ಲ ಆಸ್ಪತ್ರೆಲ್ಲ ನೋಡಿರ್ತಾರಲ್ಲ ಸಂಗೀತ, ಖುಷಿಯಾಗೋಗುತ್ತೆ. ಸಂಗೀತ ಬಂದ್ಬಿಟ್ಟು, ಶ್ರವಣ ಏನೇ ಅನ್ನು ನನಗೆ ಬಹಳ ಖುಷಿ ಆಯ್ತು ಕಣೋ, ಮದ್ವೆ ಆಗಿ ಬಂದಾಗ್ಲಿಂದ ಭೂಮಿ ಇಲ್ಲಿವರೆಗೂ ಕೂಡ ನೀನು ಯಾವತ್ತೂ ಅವಳನ್ನ ಮಾತಾಡ್ಸಿದ್ದಿಲ್ಲ, ಎಷ್ಟು ದಿನ ನೊಂದ್ಕೊಂಡ್ಲು ಶ್ರವಣ, ಸತ್ಯವಾಗ್ಲೂ ಅವಳು ನನ್ ಜೊತೆ ಮಾತಾಡಲ್ಲ ಮಾತಾಡಲ್ಲ ಅಂತ, ಆದ್ರೆ ನೀನ್ ರಕ್ತ ಕೊಟ್ಟು ಬಂದಲ್ಲ, ನನಗೆ ಬಹಳ ಖುಷಿ ಆಯ್ತು ಕಣೋ ಶ್ರವಣ. ಹಾಗಂತಿದ್ದಾಗನೇ ಶ್ರವಣ್ ಇದ್ದವರು, ಅಕ್ಕ ಅಪಾಯದಲ್ಲಿದ್ದಂತ ಭೂಮಿ ಎಷ್ಟೇ ಆಗ್ಲಿ ನನ್ನ ಮಗಳು ಸಮ ಅಂತ ಹೇಳಕ್ ಹೋಗ್ತಾರೆ. ಅಷ್ಟೊತ್ತಿಗೆ ಅಪ್ಪು ಇದ್ದವಳು, ಏನು ಕೊಡ್ಬೇಕಿತ್ತು, ಕೊಡ್ಬಾರ್ದಿತ್ತು. ಶ್ರವಣ್ ಜೊತೆಗೆ ಇನ್ನೇನ್ ಮಾತಾಡ್ಬೇಕು ಅನ್ನೋ ಅಷ್ಟೊತ್ತಿಗೆ ಮತ್ತೆ ರಾಮಣ್ಣ ಇದ್ದವ್ರು, ಹೌದು ನಂಗೂ ಇಷ್ಟ ಆಗ್ಲಿಲ್ಲ, ಏನೇ ಆಗ್ಲಿ ಅದೆಲ್ಲ ಮಾಡಿದ್ ಇಷ್ಟ ಆಗ್ಲಿಲ್ಲ, ಅವಳ ಜೊತೆ ನಡ್ಕೊಳ್ಳೋದು ಎಲ್ಲ, ಏನ್ ಮಗಳ ಮತ್ತೆ ಬರ್ತಾಳೆ. ಅಪ್ಪು ಇದ್ದವಳು, ಅಲ್ಲ ಮಾವ ನೀವು ಸ್ವಲ್ಪನಾದ್ರೂ ಯೋಚನೆ ಮಾಡಿ, ನಿಜವಾದ ಅವಳು ಏನಾದ್ರೂ ನಾಳೆ ದಿನ ಬಂದ್ಬಿಟ್ಟು ನಾನೇ ನಿಮ್ ಸ್ವಂತ ಮಗಳು, ನೀನೇ ನನ್ ಸ್ವಂತ ಅಪ್ಪ ಅಂದ್ರೆ ಏನ್ ಮಾಡ್ತೀರ ಮಾವ, ಪಾಪ ನಿಮ್ ನಿಜವಾದ ಮಗಳು ಮನಸ್ಸಿಗೆ ಅನ್ಯಾಯ ಆಗಲ್ವಾ? ಅದಕ್ಕೆ ಶ್ರವಣ್ ಹೇಳ್ತಾನೆ, ನನಗೂ ಪ್ರಜ್ಞೆ ಇದೆ ಅಪ್ಪು, ಹಾಗೆಲ್ಲ ಆಗೋಕೆ ಗೊತ್ತಲ್ಲ, ಯಾವ ತಾಯಿ ಮಗಳು ಕೂಡ ಆ ರೀತಿ ಅನ್ಕೊಂಡ್ ಬರೋಕ್ ಸಾಧ್ಯ ಇಲ್ಲ, ಅವ್ರಿಗೂ ಸ್ವಲ್ಪ ಆತ್ಮಾಭಿಮಾನ ಆತ್ಮಗೌರವ ಅನ್ನೋದು ಇದ್ದೇ ಇರುತ್ತೆ, ಆಲೋಚನೆ ಮಾಡ್ತಾರೆ. ಸುಮ್ ಸುಮ್ನೆ ಯಾರು ನನ್ನಪ್ಪ ನಾನ್ ನಿನ್ ಮಗಳು ಅಂತ ಹೇಳ್ಕೊಂಡ್ ಬರಲ್ಲ ಅಂದಾಗ ಇವ್ಳಿಗೆ ಸ್ವಲ್ಪ ಅಳ್ಕಾಗತ್ತೆ ಅಶ್ವಿನಿ ಅನ್ನೋಳಿಗೆ.
ಆದ್ರೂ ಶ್ರವಣ್ಣು ಮತ್ತೆ ನೆಕ್ಸ್ಟ್ ಡೇನು ಕೂಡ ಆಸ್ಪತ್ರೆಗೆ ಹೋಗಿರ್ತಾರೆ. ಆಸ್ಪತ್ರೆಗೆ ಹೋಗಿರೋದು ಕೇಳೇ ಸಂಗೀತಕ್ಕೆ ಅಷ್ಟೆಲ್ಲ ಖುಷಿಯಾಗಿ ಮಾತಾಡ್ಸೋದು. ಸರಿ ಆಯ್ತು ಬಿಡಿ ಅಂತ ಹೇಳಿ ಹೋಗ್ತಾರೆ. ರಾಮಣ್ಣ ಎಲ್ಲ ಹೋಗ್ತಿದ್ದಾಗೇನೆ ಶ್ರವಣ ಕೂಡ ಹೊರಟೋಗ್ತಾರೆ. ಅಪ್ಪಗ್ ಸರಿಯಾಗಿ ಉಗಿತಾಳೆ ಸಂಗೀತ. ಏನೇ ಅಪ್ಪು, ಸ್ವಲ್ಪನಾದ್ರೂ ಮಾನ ಮರ್ಯಾದೆ ಬಿಡುವ ನಿನಗೆ? ಏನ್ ಇಷ್ಟೊಂದು ಕೆಟ್ಟದಾಗದ? ಹಾ, ಯಾರಾದ್ರೂ ಈ ತರ ಆಲೋಚನೆ ಮಾಡ್ತಾರೇನೆ? ಸ್ವಲ್ಪ ಒಳ್ಳೇದಾಗಿ ಯೋಚನೆ ಮಾಡಿ ಒಳ್ಳೆತನ ಬೆಳೆಸ್ಕೋ, ಒಳ್ಳೆಯವಳಾಗು ಅಲ್ಪ ಸ್ವಲ್ಪನಾದ್ರೂ, ಅದಾದ್ರೂ ಒಳ್ಳೇದಾಗುತ್ತೆ ನಿನ್ಗೆ, ಅದಾದ್ರೂ ಒಳ್ಳೇದಾಗುತ್ತೆ ನಿನ್ಗೆ. ಯಾಕೆ ಇಷ್ಟು ದುರ್ಬುದ್ಧಿ ಕಲ್ತ ಹಾಳಾಯ್ತೀಯೇ ಅಂತ ಹೇಳಿ ಬೈತಾರೆ. ಸುಮ್ಮನೆ ಅಮ್ಮ ನೀನು ಒಳ್ಳೆ. ಅಜಿತ್ತು ಒಳಗಡೆ ಭೂಮಿಗೆ ಸ್ವಲ್ಪ ತಿಂಡಿ ಎಲ್ಲ ತಿನ್ಸ್ಬಿಟ್ಟು ನೀರ್ ಕುಡಿಸ್ತಾನೆ. ಹಾಗೇನೆ ಆನ್ಸ್ಕೊಂಡು ಎದೆಗೆ ಆನ್ಸ್ಕೊಂಡು ಅವಾಗ ಅವಾಗ ನೆನಪಾಗುತ್ತೆ, ತಾಳಿ ಕಟ್ಟಿದ್ದು ಶಾಸ್ತ್ರೋಕ್ತವಾಗಿ ಅದೆಲ್ಲ ನೆನಪಾಗುತ್ತೆ. ಆ ಕಡೆ ತಿರ್ಕೊಂಡು ಸ್ವಲ್ಪ ಕಣ್ಣೀರ್ನು ಕೂಡ ಹಾಕ್ತಾನೆ, ಇಂಥ ಪರಿಸ್ಥಿತಿಗೆ ತಂದೊಡ್ಬಿಟ್ನಲ್ಲ ಇವಳನ್ನ ಅಂತ ಹೇಳಿ. ಆನಂತರ ಅವಳು ಸ್ವಲ್ಪ ಎತ್ತರ ಬೇಕು ಅಂದಾಗ ಹಾಗೇನೆ ಎದೆಗಾನಿಸ್ಕೊಂಡು ಎತ್ತರ ಕೂರಿಸ್ತಾರೆ. ಅಷ್ಟೊತ್ತಿಗೆ ಡಾಕ್ಟ್ರು ಬರ್ತಾರೆ. ಡಾಕ್ಟ್ರು ಬಂದ್ಬಿಟ್ಟು, ಏನಮ್ಮ ಭೂಮಿ ಚೆನ್ನಾಗಿರ್ತಾನೆ? ಆನ್ಸರ್ ಚೆನ್ನಾಗಿದ್ದೀನಿ. ಅಜಿತ್ ಜೊತೆ ಹೇಳ್ತಾರೆ, ಅಜಿತ್ ಎಲ್ಲ ರೆಡಿ ಇದೆ ಡಿಸ್ಚಾರ್ಜ್ ಆಗ್ಲಿಕ್ಕೆ. ನೋಡಿ ಒಂದ್ ವಾರಕ್ಕಾಗುವಷ್ಟು ಪ್ರಿಸ್ಕ್ರಿಪ್ಷನ್ಸ್ ಬರ್ದಿದ್ದೀನಿ, ಇದನ್ನ ಟೈಮ್ ಟು ಟೈಮ್ ಕರೆಕ್ಟಾಗಿ ಕೊಡಿ, ಮಿಸ್ ಮಾಡದೆ ಎಲ್ಲ ಚೆನ್ನಾಗಾಗುತ್ತೆ, ವಾಸಿ ಆಗುತ್ತೆ, ಏನ್ ತೊಂದರೆ ಇಲ್ಲ, ನಥಿಂಗ್ ಟು ವರಿ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಕೊಡ್ತಾರೆ. ಅವ್ರಿಗೆ ಚಾರ್ಜ್ ಶೀಟ್ ಕೊಟ್ಟಾಗ ಆ ಆಸ್ಪತ್ರೆ ಮೆಡಿಸಿನ್ ಶೀಟ್ ಕೊಡ್ತಿದ್ದಾಗೇನೆ ಸರಿ ಆಯ್ತು ಅಂತ ಹೇಳಿ ಎಲ್ಲ ಡಿಸ್ಚಾರ್ಜ್ ಮಾಡ್ಸೋಕೆ ವ್ಯವಸ್ಥೆ ಮಾಡ್ಕೊಳ್ತಾರೆ. ಮಾಡ್ಕೊಳ್ತಿದ್ದಾಗೇನೆ ಸತ್ಯಣ್ಣನು ನಿಂತಿರ್ತಾರೆ. ಸತ್ಯಣ್ಣ, ಇನ್ನೇನಪ್ಪ ಹೊರಡೋದ್ ತಾನೆ, ಆಯ್ತು ಹೊರಡೋಣ ಅಂತ ಹೇಳಿ ಎಲ್ರು ಆಸ್ಪತ್ರೆಯಿಂದ ಮನೆಗ್ ಬರ್ತಾರೆ. ಮನೆಗ್ ಬರ್ತಿದ್ದಂಗೆ ಸಂಭ್ರಮವೋ ಸಂಭ್ರಮವೋ. ಅವಳಿಗೆ ಆರತಿ ಬೆಳಗಿ ಒಳಗ್ ಕರ್ಕೋತಾರೆ. ಒಳಗ್ ಕರ್ಕೊಂಡಾಗ ಇಲ್ಲಿ ಭೂಮಿ ಒಂದಷ್ಟು ಸುಧಾರಿಸ್ಕೊಂಡಿರ್ತಾಳೆ. ಸುಧಾರಿಸ್ಕೊಂಡಿರ್ಬೇಕಾದ್ರೆ ಅಜಿತ್ ಭೂಮಿ ಮಾತಾಡ್ತಾ ಇರ್ತಾರೆ. ಮಾತಾಡ್ತಾ ಮಾತಾಡ್ತಾ ಹಾಗೇನೆ ಸತ್ಯಣ್ಣ ಏನು ತುಂಬಾ ಡ್ರೆಸ್ ಮಾಡ್ಕೊಂಡು ಬಾಗ್ಲಲ್ಲಿ ನಿಂತ್ಕೋತಾರೆ. ನಿಂತ್ಕೊಳ್ತಿದ್ದಾಗೇನೆ ಭೂಮಿಗೆ ಒಂಚೂರು, ಏನ್ ಸತ್ಯಣ್ಣ, ಓಹೋ ಏನ್ ಲವ್ವರ್ ಮನೆಗೆ ಹೊರಟಿದ್ದೀರೇನೋ ಅಂತಾರೆ. ಅಜಿತ್ನು ಕೂಡ, ಏನ್ ಸತ್ಯಣ್ಣ ಗಾಳಿ ಚೆನ್ನಾಗಿ ಬೀಸಿದೆ, ಓಹೋ ಪರವಾಗಿಲ್ವೇ. ಮತ್ತೆ ಭೂಮಿ ಇದ್ದವಳು, ಸತ್ಯಣ್ಣ ಹಾಗೆ ನಿಂತ್ಕೊಳ್ಳಿ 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 ಅಂತ ಹೇಳಿ ನಿಲ್ಲಿಸ್ತಾಳೆ. ನಿಲ್ಲಿಸ್ಬಿಟ್ಟು, ಸತ್ಯಣ್ಣ ನಮಗೂ ನಿಮ್ ಹುಡುಗಿ ಫೋಟೋ ತೋರಿಸ್ಬೋದಲ್ಲ, ನಾವು ನೋಡ್ತೀವಿ. ಅಜಿತ್ತು ಹೌದು ಮತ್ತೆ ಭೂಮಿ ಹೇಳೋದು ಸರಿ ಅಂತ ಹೇಳಿ ಪಟ್ ಅಂತ ಫೋನ್ ಕಿತ್ಕೋತಾನೆ ಅಜಿತ್. ಅಜಿತ್ ಫೋನ್ ಕಿತ್ಕೊಂಡು ನೋಡ್ತಾನೆ. ನೋಡಿದ್ರೆ ಅಲ್ಲಾಗ್ಲೇ I drama ಮಾಡಿರ್ತಾಳೆ ಸಾಕ್ಷಿ ಅನ್ನೋಳು. ಏನ್ ಗ್ಲಾಸ್ ಅಲ್ಲಿ ಕೈ ಹೊಡ್ಕೊಂಡು ನನ್ನನ್ನ ಹೇಗೆ ಇಷ್ಟೆಲ್ಲ ಎರಾಸ್ ಮಾಡಿ ಅರೆಸ್ಟ್ ಮಾಡಿಸಿದನೋ, ನಾನು ಖಂಡಿತ ಅವರ ಅಪ್ಪನ ಮುಂದೆನೆ ಇವನನ್ನು ಕೂಡ ಅರೆಸ್ಟ್ ಮಾಡಿಸಿ ಸರಿಯಾಗಿ ಅನುಭವಿಸಂಗ್ ಮಾಡ್ಬೇಕು ಅಂತ ಹೇಳಿ ಅಲ್ಲಿ ಡ್ರೈ ಡ್ರಾಮಾ ಮಾಡಿರ್ತಾಳೆ. ಇಲ್ಲಿ ಸತ್ಯಣ್ಣ ಹಂಬಲಿಸ್ತಾ ಇರ್ತಾನೆ ಅವಳ ಹತ್ರ ಹೋಗಕ್ಕೆ, ಹಂಗಾಗಿ ಅವಳು ಅವಾಯ್ಡ್ ಮಾಡಿರ್ತಾಳೆ. ಈಗ ಹೊರಟಿರ್ತಾನೆ ಡ್ರೆಸ್ ಆಗಿ. ಅದಕ್ಕೆ ಅಜಿತ್ ತಕ್ಷಣ ಫೋನ್ ಕಿತ್ಕೊಂಡು ನೋಡ್ತಾರೆ. ಏನು ಶಾಕ್ ಆಗುತ್ತೆ ಅಜಿತ್ ನೋಡ್ತಿದ್ದಾಗೇನೆ. ರಾಣ ಮಗಳು ಅಶ್ವಿನಿ ಸಾರಿ ಶಾಯಿ ಸಾಕ್ಷಿ ಅಂತ ಹೇಳಿ ಶಾಕ್ ಆಗ್ತದೆ. ಭೂಮಿ, ಏನಾಯ್ತು ಸಾಹೇಬ್ರೆ, ಯಾಕೆ ಯಾಕೆ ಶಾಕ್ ಆದ್ರಿ? ಸತ್ಯಣ್ಣ ತಕ್ಷಣ ಕೊಡ್ತಾರೆ ಭೂಮಿ ಕೈಲಿ. ಭೂಮಿ ನೋಡ್ತಾರೆ. ಹಾ ಸತ್ಯಣ್ಣ, ನಿಜಾನ? ಏನ್ ಸತ್ಯಣ್ಣ ಇದೆಲ್ಲ ಅಂತಾಳೆ. ಅವ್ರಿಗೂ ಏನು ಗೊತ್ತಾಗಲ್ಲ. ಆನಂತರ ಅಜಿತ್ತು ಎನ್ಕ್ವೈರಿ ಮಾಡಕ್ ಶುರು ಮಾಡ್ತಾನೆ. ಸತ್ಯಣ್ಣ ಎಲ್ಲಿ, ಎಲ್ಲ ಡೀಟೇಲ್ ಆಗಿ ಹೇಳಿ, ಏನೇನಾಯ್ತು, ಎತ್ತೆತ್ತಾಯ್ತು, ಎಲ್ಲ ಡೀಟೇಲ್ ಆಗಿ ಹೇಳಿ ಎನ್ಕ್ವೈರಿ ಮಾಡಕ್ ಶುರು ಮಾಡ್ತಾರೆ. ಸಾಕ್ಷಿ ನಿಜವಾದಂತ ರಾಣ ಮಗಳು ಅನ್ನೋದನ್ನ ಖಚಿತಪಡಿಸಿ ಇಲ್ಲೂ ಕೂಡ ಎನ್ಕ್ವೈರಿ ಶುರು ಮಾಡ್ತಾರೆ. ಅಂತೂ ಅಪ್ಪ ಮಗಳಿಗೆ ಎಲ್ರಿಗೂ ಕೂಡ ಮಾರಿ ಹಬ್ಬ ಕಾದಿದೆ ಅಜಿತ್ನಿಂದ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು.